ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಅಡುಗೆಗೆ ಸ್ವಾಗತ. ಇವತ್ತು ನಾವು ಸುಲಭವಾಗಿ ಪ್ಲಮ್ ಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ಮೈದಾ ಹಿಟ್ಟು, ಹಾಲು, ಮೊಸರು ಏನನ್ನು ಬಳಸದೆ ಸುಲಭವಾಗಿ ಪಾತ್ರೆ ಒಳಗಡೆ ಪ್ಲಮ್ ಕೇಕನ್ನು ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಸುಲಭವಾಗಿದೆ. ಅದಕ್ಕೆ ಬೇಕಾಗುವ ಸಾಮಗ್ರಿ ಏನೆಲ್ಲ ಅಂತ ನೋಡೋಣ. ಒಂದು ಕಪ್ನಷ್ಟು ಆರೆಂಜ್ ಜ್ಯೂಸ್, ಮುಕ್ಕಾಲು cup brown sugar. Brown sugar ಬದಲಾಗಿ ನೀವು ಬೆಲ್ಲವನ್ನು ಬಳಸ್ಬೋದು. ಎರಡು ಚಮಚ ಟೂಟಿ ಫ್ರೂಟಿ, ಇಪ್ಪತ್ತು ಕಟ್ ಮಾಡಿಟ್ಕೊಂಡಿರೋ ಗೋಡಂಬಿ, ಇಪ್ಪತ್ತು ಕಪ್ಪು ದ್ರಾಕ್ಷಿ, ಇಪ್ಪತ್ತು ಅಕ್ರೋಡ್, ಇಪ್ಪತ್ತು ಬಾದಾಮಿ, ಇಪ್ಪತ್ತು ಒಣ ದ್ರಾಕ್ಷಿ, ಕಾಲು ಕಪ್ನಷ್ಟು ಅನ್ಫ್ಲೇವರ್ಡ್ ಎಣ್ಣೆ, ಯಾವುದೇ ಫ್ಲೇವರ್ ಇಲ್ಲದೆ ಇರೋವಂಥ ಎಣ್ಣೆ ಉಪಯೋಗಿಸಿ, ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಬೇಕಿಂಗ್ ಸೋಡಾ ಅರ್ಧ ಚಮಚ, ಬೇಕಿಂಗ್ ಪೌಡರ್ ಒಂದು ಚಮಚ, ಅರ್ಧ ಕಪ್ನಷ್ಟು ಮಿಲ್ಕ್ ಪೌಡರ್. ಮಾಡುವ ವಿಧಾನ: ಒಂದು ಬೌಲ್ ತಗೊಂಡು ಅದಕ್ಕೆ ಆರೆಂಜ್ ಜ್ಯೂಸು ಮತ್ತು ಬ್ರೌನ್ ಶುಗರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅದಾದ ನಂತರ ನೀವು ಕಟ್ ಮಾಡಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ಗಳಲ್ಲಿ ಸ್ವಲ್ಪವನ್ನು ಎತ್ತಿಟ್ಕೊಂಡು ಮೇಲೆ ಹಾಕೋದಕ್ಕೆ, ಉಳಿದಿರೋದನ್ನೆಲ್ಲ ಜ್ಯೂಸಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಜ್ಯೂಸನ್ನು ಡ್ರೈ ಫ್ರೂಟ್ಸು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು. ನಾಲ್ಕರಿಂದ ಐದು ಗಂಟೆ ಚೆನ್ನಾಗಿ ನೆನೆಯಲು ಬಿಡಿ. ಎಷ್ಟು ಹೊತ್ತು ಜಾಸ್ತಿ ನೆನೆಯುತ್ತೋ ಅಷ್ಟು ಒಳ್ಳೆಯದು, ಕೇಕು ಸ್ಮೂತಾಗಿ ಬರುತ್ತೆ. ಐದು ಗಂಟೆ ನೆನೆ ನೆನೆದಾದ ಮೇಲೆ ಒಂದು ದಪ್ಪ ತಳ ಇರೋ ಪಾತ್ರೆನ ಒಲೆ ಮೇಲಿಟ್ಟು ಅದಕ್ಕೆ ಉಪ್ಪು ಹಾಕಿ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಡಿ. ಅದಾದ ನಂತರ ನೀವು ನೆನೆಸಿಟ್ಕೊಂಡಿರೋ ಡ್ರೈ ಫ್ರೂಟ್ಸು ಮತ್ತು ಜ್ಯೂಸನ್ನು ಮಿಕ್ಸನ್ನು ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀವು ಎತ್ತಿಟ್ಕೊಂಡಿರೋ ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ ಮಿಲ್ಕ್ ಪೌಡರ್, ಕಾಲು ಕಪ್ನಷ್ಟು ಎಣ್ಣೆ ಹಾಕ್ಕೊಂಡು ಗಂಟಿಲ್ದಂತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅದಾದ ನಂತರ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತುಂಬ ಗಟ್ಟಿ ಅನಿಸಿದ್ರೆ ಒಂದು ಎರಡು ಚಮಚದಷ್ಟು ಬೆಚ್ಚಗಿರೋ ನೀರನ್ನು ಮಿಕ್ಸ್ ಮಾಡಿಕೊಳ್ಳಿ. ಸರಿ ಇದೆ ಅಂದರೆ ನೀರು ಬೇಕಾಗಿಲ್ಲ. ಇಡ್ಲಿ ಬ್ಯಾಟರ್ಗಿಂತ ಇದು ಸ್ವಲ್ಪ ಗಟ್ಟಿಯಾಗಿರಬೇಕು. ನಂತರ ಒಂದು ಬೇಕಿಂಗ್ ಟಿನ್ ತಗೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರ್ಕೊಳ್ಳಿ. ಎಣ್ಣೆ ಸವರಿ ಅದರ ಸೈಜಿಗೆ ಆಗುವಷ್ಟು ಒಂದು ಬಟರ್ ಪೇಪರ್ನ ಕಟ್ ಮಾಡಿ ಅದರೊಳಗಡೆ ಹಾಕಿ ಚೆನ್ನಾಗಿ ಅದಕ್ಕೂ ಎಣ್ಣೆ ಸವರಿಟ್ಕೊಳ್ಳಿ. ಅದಾದ ನಂತರ ನೀವು ರೆಡಿ ಮಾಡಿ ಇಟ್ಕೊಂಡಿರೋ ಕೇಕ್ ಬ್ಯಾಟರ್ನ ಅದಕ್ಕೆ ಹಾಕಿ ಮೇಲೆ ಎತ್ತಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನೆಲ್ಲ ಮೇಲೆ ಹಾಕ್ಕೊಳ್ಳಿ. ನಂತರ ನೀವು ಬಿಸಿ ಮಾಡಲಿಟ್ಕೊಂಡಿರೋ ಪಾತ್ರೆ ಒಳಗಡೆ ಕೇಕ್ ಟಿನ್ನನ್ನು ಇಡಿ. ಕಡಿಮೆ ಉರಿಯಲ್ಲಿ ಸಿಮ್ ಫ್ಲೇಮಲ್ಲಿ ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಯಲು ಬಿಡಿ. ಮೂವತ್ತು ನಿಮಿಷ ಆದಮೇಲೆ ಒಂದು ಸತಿ ಮುಚ್ಚಳ ತೆಗೆದು ಒಂದು ಟೂತ್ ಪಿಕ್ ಅಥವಾ ಐಸ್ ಕ್ರೀಮ್ ಸ್ಟಿಕ್ಕನ್ನು ಹಾಕಿ ನೋಡಿ ಬೆಂದಿದೇನೋ ಇಲ್ಲೋ ಅಂತ.
ಸ್ಟಿಕ್ಕು ತುಂಬ ಕ್ಲೀನಾಗಿ ಬಂದರೆ ಹಿಟ್ಟು ಬೆಂದಿದೆ, ಎಲ್ಲ ಚೆನ್ನಾಗಾಗಿದೆ ಅಂತ. ಹಿಟ್ಟು ಇನ್ನೂ ಸ್ವಲ್ಪ ಸ್ಟಿಕ್ಕಿಗೆ ಅಂಟತ್ತೆ ಅಂದರೆ ಇನ್ನೊಂದು ಐದು ನಿಮಿಷ ಬೇಯೋದಕ್ಕೆ ಬಿಡಿ. ಮೂವತ್ತೈದು ನಿಮಿಷ ಆದಮೇಲೆ ಕೇಕನ್ನು ತೆಗೆದು ಹೊರಗಡೆ ಇಡಿ. ಅರ್ಧ ಗಂಟೆ ಆರಲು ಬಿಡಿ. ಅರ್ಧ ಗಂಟೆ ಆದ ನಂತರ ನಿಧಾನಕ್ಕೆ ಬಟರ್ ಪೇಪರು ತೆಕ್ಕೊಳ್ಳಿ. ತೆಕ್ಕೊಂಡು ಕೇಕ್ನ ರಿವರ್ಸ್ ಮಾಡಿಟ್ಕೊಳ್ಳಿ. ಈಗ ನೀವು ಕೇಕ್ನ ಯಾವ ಆಕಾರಕ್ಕೆ ಬೇಕಾದ್ರೂ ಕಟ್ ಮಾಡಿಕೊಂಡು ಸವಿಬೋದು.